ಇತ್ತೆ ಯಾನ್ ಕೋಡೆ ಎಂಕ್ ಮುಕುಲು ಬರ್ಪುನನೆ ಗೊತ್ತಿಜ್ಜಿ. ಎಂಕ್ ಕಾಂಡೆ ಫೋನ್ ಮಲ್ತ್ ಪಂಡೇರು, ಇಂಚ ಇಂಚ ಇರೆನೊಂಜಿ ಸದಾನಂದ ಗೌಡರು ಮೀಟ್ ಆಪೆರ್ಗೆ. ಬೊಕ ಯಾನ್ ವಾ ಪಾರ್ಟಿಡ್ಲಜ್ಜಿ ವಾ ಪಕ್ಷಡ್ಲಜ್ಜಿ, ಯಾನ್ ಪೂರೆಡಲ ಎಡ್ಡೆಡುಲ್ಲೆ, ಕಾದರ್ ಬೈಡಲ ಎಡ್ಡೆಡುಲ್ಲೆ, ರೈಕುಳಲ್ಲ ಎಡ್ಡೆಡುಲ್ಲೆ, ವೇದವ್ಯಾಸ ಕಾಮತ್ಲ ಎಡ್ಡೆಡುಲ್ಲೆ. ಎಂಕ್ ನಮ್ಮ ಸಾರ್ವಜನಿಕ ನಮ್ಮ ರಂಗಭೂಮಿದ ಕಲಾವಿದರಿಗೆ ನಂಗೆ ವಾ ಪಾರ್ಟಿದಯ ವಾ ಪಕ್ಷದಯ ನಾವು ಬೆನ್ಪುನು ನಮ್ಮ ತಿನ್ಪುನು. ಎನ್ನ ಒಂದು ಅಂಚ ಎಂಕ್ ಮಾತೆರ್ಲ ಬೋಡು, ಎನ್ನ ಮಾತೆರೆಲ್ಲ ನಲ್ನೆನ್ನೆಲ್ಲ ಎನ್ನ ಬಾರಿ ಮೋಕೆದಾರು. ಪ್ರತಿ ಒರಿಲ ನಮ್ಮ ಏರೆಲ್ಲ ಕೈ ದೂರ ಮಲ್ಪೆರೆ ಆಪುಜಿ. ಬೊಕ್ಕ ಇಲ್ಲಡೆ ಬತ್ತಿ ಬೊಕ್ಕ ಆರು ಏರ್ಪೋರ್ಟ್ ಸೀದಾ ಬರೊಂದುಲ್ಲೆರಿಗೆ ಬಂದು ಬೊಕ್ಕ ಚಾತ ವ್ಯವಸ್ಥೆ ಮಲ್ತೆ. ಬೊಕ್ಕ ಅಕ್ಲು ದಯ ಮಲ್ತದ ಯಾನ್ ಪಂತೆ, ಯಾನ್ ವಾ ಪಕ್ಷಲೆಜ್ಜಿ ವಾ ಪಾರ್ಟಿಲೆಜ್ಜಿ, ದಯ ಮಲ್ತದು ಬೇತೆ ಒವ್ವುಲ ಬರ್ರೆ ಬಲ್ಲಿ ಬತ್ತದು ಮೀಟಾದ ಫೋಟೋ ಬಂಡ ಪಾಡ್ಲೆ ಅವು ಏರ್ಲ ಬರ್ಪೇರು, ಇಲ್ಲ ಗೆಸ್ಟ್ ಏರ್ಲ ಬರ್ಪೇರು, ಅವು ಮಲ್ಲ ಸಂಗತಿ ಅತ್ತು. ದಯಬಂಡ ಸರ್ವಧರ್ಮದ ಸರ್ವ ಮತದ ಕಲಾಭಿಮಾನಿಲು ಎನ್ನ ಏನನ್ನು ಪ್ರೀತಿದಾಕ್ಲು ಅಕ್ಲು ಸುರುಕು ಬೈದಿನಿ ಎನ್ನನ್ನು ಮೀಟಾರೆ ಬೈದಿನಿ. ಗೌಡರು ಅಡೆಗೆ ಆಫೀಸ್ ಬತ್ತಿನಾರು ಬಂಡರಿಗೆ ಕಾಪಿ ಗಾರ್ಡನ್ ಇಲ್ಲ ಮೂಲೆ ಪೋಯಿನ್ ಅಂಚ ಬೈದಿನಿ. ಬತ್ತದ ಬೊಕ್ಕ ಬೀಜ ಏರಾ ಒರಿ ಆಯ್ತು ಅವು ಬೊರ್ಚನ್ನೆ ಬರೀತೀನಿ. ಅವು ಸೇರ್ಪಡೆ ಅಂಚ ಇಂಚ ನಂಕದಾಯ ಪಾರ್ಟಿದಾಯ ನಂಗೆ ಪಕ್ಷದಾಯ ಅಂದ್. ಇತ್ತೆ ಒಂಜಿ ಪಕ್ಷಕ್ಕೂ ಸೇರ್ನಾಂಡ ಆಗ ಫ್ಲ್ಯಾಗ್ ಆಯನ ಪುಗೆಲ್ಗ್ ಶಾಲು ಪಾಡ್ದು ಇಂಚ ಕಚೇರಿದೊಲೈಡ್ ಅವು ಸೇರ್ಪಡೆ ಮಲ್ಪುನು. ಒಂದು ಇಲ್ಲ ಬತ್ತದ ಒಂಜಿ ಚಾ ಪರ್ದು ಸೇರ್ಪಡೆ ಆಪುಂಡಂಡ ಅವು ಸೇರ್ಪಡೆ ಎತ್ತವು. ಒಂಜಿ ಸೌಹಾರ್ದ ಮೀಟಿಂಗ್ ಇತ್ತೆ ಎಲ್ಲ ಒಂಜಿ ಕಾದರ್ ಬಾಯಿಯನ್ನ ಇಲ್ಲಡೆ ಬತ್ ಬರ್ಪೇರು ಬತ್ತೆನಲ್ಲ ಯಾನ್ ಅವೇನೇ ಮಲ್ಪುನು, ಫೋಟೋ ದೆಪ್ಪು ಯಾನ್ ಅರೇನು welcome ಮಲ್ಪೆ. ಒಂದು ಎನ್ನ ಕ್ರಮ. ಎಂಕ್ ದಾಲ ಏಡಲ ಎಂಕ್ ಮಾತ ಮತದಕಲ್ಲ ಎನ್ನ ಅಭಿಮಾನಿಲು ಮಾತ ಮತದಕಲ್ಲ ಐಟ್ಲ ಪ್ರತಿ ಒಂಜಿ ಧರ್ಮದಕ್ಕಲ್ಲ ಏನನ್ನು ಪ್ರೀತಿ ಮಲ್ಪೇರು, ಮೋಕೆ ಮಲ್ಪೇರು, ಮಾತೆರ್ಲ ಪ್ರೀತಿ ಮಲ್ಪೇರು. ಅಂಚ ಅದು ಅವು ಅನ್ಎಕ್ಸ್ಪೆಕ್ಟೆಡ್ ಆಯಿನ ಘಟನೆ. ಅಕ್ಲು ಖಾಲಿ ಸೌಹಾರ್ದ ಮೀಟಿಂಗ್ ಒಂಜಿ ಬೈದಿನಿ. ಅವಳು ಪಾರ್ಟಿಗೆ ಬತ್ತಿನ ಅಕ್ಲು ಕಾಪಿ ಗಣ್ಣಿಲ್ ಮೂಲಿಯಾರ ಉಂಡು ಪಂಡೇರು ಐಕಂಚ ಬತ್ತೇರು ಸದಾನಂದ ಗೌಡೇರು ಅಕ್ಲು ಮುಕ್ಲು ಮಾತ ಬತ್ತಿನಕ್ಲು ಇಲ್ಲ ಬತ್ತಿನಕ್ಲು ನಮ್ಮ ಪೋಲೆ ಬೊಡ್ಚಿ ಬಂದ್ರೆ ಆಪುಜಿ ನಂಗೆ. ದಯಬಂಡ ಅಂಚ ಅಂಚಾಣ ನಮ್ಮ ಮಸ್ತ್ ನಿಷ್ಠುರ ಆಪುಂಡು ನಂಗೆ ಮಾತ ಪಾಟಿದಕ್ಲ ಬೋಡು. ಅಂಚ ಬತ್ತೇರು ಬೊಕ್ಕ ಯಾನ್ ಚಾತ ವ್ಯವಸ್ಥೆ ಮಲ್ತೆ ಚಾ ಪರಿಯರಕ್ಲು ಚಾ ಪರ್ದು ಬೊಕ್ಕ ಫೋಟೋ ದೆತ್ತದು ಪೋತೇರು. ಯಾನ್ ದಾಲ ಪಾತೆರ್ದಿಜ್ಜಿ, ಯಾನ್ ದಾಲ ಯಾನ್ ಪಾತೆರ್ಜಿ ಓಲ ಪಾತೆರ್ ಪಾತೆರ್ದಿಜ್ಜಿ. ಅಕ್ಲು ಫೋಟೋ ದೆತ್ತು ಪೋತೇರು. ಫೋಟೋ ದೆತ್ತದು ಏರಾವರಿ ಪ್ರಸನ್ನ ಪನ್ಪುನ ಹೇಗೆ ಏರಾವರಿ ಐನ್ ಒಂದು ಹೈಲೈಟ್ ಮಲ್ತೆ.